ದಾರಿದೀಪ ಸಂಸ್ಥೆ ರಾಯಚೂರು ವತಿಯಿಂದ ಶ್ರೀ ಶಿವಕುಮಾರ ಸ್ವಾಮೀಜಿಯವರ 6ನೇ ವರ್ಷದ ಪುಣ್ಯಸ್ಮರಣೋತ್ಸವ ಪ್ರಯುಕ್ತ ಅನ್ನ ದಾಸೋಹ. ರಾಯಚೂರಿನಲ್ಲಿ ದಾರಿದೀಪ ಸಂಸ್ಥೆ ಹಮ್ಮಿಕೊಂಡಿದ್ದ ಶ್ರೀ ಶಿವಕುಮಾರ ಸ್ವಾಮೀಜಿಯವರ 6ನೇ ಪುಣ್ಯಸ್ಮರಣೋತ್ಸವ ಪ್ರಯುಕ್ತ ಅನ್ನ ದಾಸೋಹ ಕಾರ್ಯಕ್ರಮವನ್ನು ಕಲ್ಲೂರು ಮಠದ ಶ್ರೀ ಗುರು ಶಂಭುಲಿಂಗ ಮಹಾಸ್ವಾಮಿಗಳು ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಶ್ರೀಗಳು, ಈ ದಾರಿದೀಪ ಸಂಸ್ಥೆಯ ಯುವಕರು ತಮ್ಮ ಕೆಲಸವನ್ನು ಬದಿಗೊತ್ತಿ ದಾಸೋಹವನ್ನು, ಶಿವಕುಮಾರ ಸ್ವಾಮೀಜಿಗಳ ಕಾಯಕ ಸಿದ್ಧಾಂತವನ್ನು ಈ ದಾರಿದೀಪ ಸಂಸ್ಥೆ ಮುಂದುವರೆದಿದ್ದು, ಆದರೆ ಶರಣರ ಕಾಯಕ ತತ್ವವನ್ನು ಅಳವಡಿಸಿಕೊಂಡಿದ್ದಾರೆ. ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯಸ್ಮರಣೋತ್ಸವ ಆಚರಿಸಿದಂತೆ ಆಗುತ್ತದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ದಾರಿದೀಪ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಕಬ್ಬೇರ್ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಮಾತನಾಡಿದ ಅವರು, ದಾರಿದೀಪ ಸಂಸ್ಥೆ ರಾಯಚೂರಿನ ಸಾಮೂಹಿಕ ಚಿಂತನೆ ಮತ್ತು ಹಸಿದವರ ಹಸಿವು ನೀಗಿಸಲು ಸದಾ ಶ್ರಮಿಸುತ್ತದೆ. ಈ ವರ್ಷವೂ ಸಮರ್ಪಕವಾಗಿ ಸೇವೆಯನ್ನು ನಿರ್ವಹಿಸಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಾರಿದೀಪ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಕಬ್ಬೇರ್, ಕಲ್ಲೂರು ಮಠದ ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳು ಮತ್ತು ದಾರಿದೀಪ ಸಂಸ್ಥೆಯ ಉಪಾಧ್ಯಕ್ಷರಾದ ಬಸನಗೌಡ ಪಾಟೀಲ್ ಗಣದಿನ್ನಿ, ರಾಜ್ಯದ ಖ್ಯಾತ ಜ್ಯೋತಿಷ್ಯರಾದ ಶ್ರೀ ಗುರುರಾಜ ಜೋಶಿ ತಾಳಿಕೋಟೆ, ಅಶೋಕ್ ಜೈನ, ಹರೀಶ್ ನಾಡಗೌಡ, ಅಂಬಾಜಿರಾವ್ ಮೈದಾರ್ಕರ್, ಪ್ರವೀಣ್ ಕೆಎಂ, ಪುಂಡ್ಲಾ ರಾಜೇಶ್ ರೆಡ್ಡಿ, ನವೀನ್ ನಂದಿನಿ ಹಾಗೂ ದಾರಿದೀಪ ಸಂಘಟಕರಾದ ಬಸವಮುನಿ ರಾಮು, ವೆಂಕಟೇಶ, ರಾಜು ಮತ್ತು ಅನೇಕ ಸದಸ್ಯರು ಉಪಸ್ಥಿತರಿದ್ದರು.
ಸಣ್ಣ ವಯಸ್ಸಿನ ಯುವಕರು ತಾವೆಲ್ಲ ತಮ್ಮ ಕೆಲಸವನ್ನ ಬದಿಗೊತ್ತಿ ಮತ್ತು ದಾಸೋಹವನ್ನ, ಶಿವಕುಮಾರ ಮಹಾಸ್ವಾಮಿಗಳವರ ಕಾಯಕ ಸಿದ್ಧಾಂತವನ್ನು ತಾವೆಲ್ಲ ಆಚರಣೆ ಮಾಡತಕ್ಕಂಥ ನಮ್ಮ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಈ ದಾಸೋಹ, ಕಾಯಕ, ಶರಣ ಸಿದ್ಧಾಂತ ತತ್ವಗಳಿಂದ ನಾವೆಲ್ಲ ಅಳವಡಿಸಿಕೊಂಡು ಬಂದಿದ್ದಾಗಿದ್ರೆ ಬಹುಶಃ ಸಿದ್ಧಗಂಗಾ ಮಹಾಸ್ವಾಮಿಗಳವರ ಏನು ಪುಣ್ಯ ಸ್ಮರಣೋತ್ಸವ ಆಚರಣೆ ಮಾಡಿದಂಗೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಹೆಜ್ಜೆಯನ್ನು ಹಾಕಿ ಮಹಾಸ್ವಾಮಿಗಳವರ ಕಾಯಕವನ್ನ ನೆನಪಿಸಿಕೊಂಡು ತಾವು ಮುಂದುವರಿತೀರಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭ ಹಾರೈಸಿ ನಮ್ಮ ಎರಡು ಮಾತನ್ನು ವಿರಾಮಿಸ್ತೇನೆ.